ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಕೇಂದ್ರ ಬಜೆಟ್ ಅನ್ನ ಕೃಷಿ ವಿರೋಧಿ ಬಜೆಟ್ ಎಂದ ರೈತ ಸಂಘಟನೆಗಳು. ಹೌದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕೇಂದ್ರ ಬಜೆಟ್ ಕೃಷಿಯನ್ನ ಮತ್ತು ರೈತರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ. ರೈತರು ದೆಹಲಿ ಗಡಿಯಲ್ಲಿ ಹದಿಮೂರು ತಿಂಗಳುಗಳ ಕಾಲ ಹೋರಾಟವನ್ನು ಮಾಡಿ ಎಂ ಎಸ್ ಪಿಯನ್ನು ಸ್ವಾಮಿನಾಥನ್ ವರದಿಯ ಪ್ರಕಾರ ಅನುಷ್ಠಾನಗೊಳಿಸಿ ಬೆಂಬಲ ಬೆಲೆ ಘೋಷಿಸಿ ಕಾನೂನು ಬದ್ಧತೆ ಕೊಡಬೇಕೆಂದು ಕೇಳಿಕೊಂಡಿತ್ತು. ಆದರೆ ಎಂ ಎಸ್ ಪಿ ಬಗ್ಗೆ ಯಾವುದೇ ಪ್ರಸ್ತಾಪವಿಲ್ಲ. ಕರ್ನಾಟಕದ ಯಾವುದೇ ನೀರಾವರಿ ಯೋಜನೆಗಳಿಗೆ ಹಣವನ್ನು ನಿಗದಿಪಡಿಸಿಲ್ಲ. ಕೃಷಿ ಸಾಲವನ್ನು ಸಿಬಿಲ್ನಿಂದ ಹೊರಗೆ ಇಡಬೇಕಾಗಿತ್ತು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಬಹಳಷ್ಟು ತಿದ್ದುಪಡಿ ಕೂಡ ಆಗಬೇಕಾಗಿತ್ತು. ನಬಾರ್ಡ್ನಿಂದ ಕರ್ನಾಟಕಕ್ಕೆ ಕೊಡಬೇಕಾದ ಸಾಲವನ್ನು ಹೆಚ್ಚಿಸಬೇಕಾಗಿತ್ತು. ಒಟ್ಟಾರೆ ಈ ಮೇಲಿನ ಯಾವುದೇ ವಿಷಯದ ಬಗ್ಗೆ ಪ್ರಸ್ತಾಪವಿಲ್ಲ. ಆದ್ದರಿಂದ ಈ ಬಜೆಟ್ ರೈತರಿಗೆ ಸಾಂಪ್ರದಾಯಿಕ ನಿರಾಶಾದಾಯಕ ಅಭಿವೃದ್ಧಿಗೆ ಪೂರಕವಲ್ಲದ ಕೃಷಿ ವಿರೋಧಿ ಬಜೆಟ್ ಆಗಿದೆ ಅಂತ ಮಲ್ಲಿಕಾರ್ಜುನ್ ಬಳ್ಳಾರಿ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮಾತನಾಡಿದ್ದಾರೆ. ಏನು ಈ ಕೇಂದ್ರ ಬಜೆಟ್ ಬಗ್ಗೆ ಮಲ್ಲಿಕಾರ್ಜುನ್ ಬಳ್ಳಾರಿ ಹೇಳೋದೇನು ನೀವೇ ಕೇಳಿ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ ರೈತ ವಿರೋಧಿ ಬಜೆಟ್. ಕಾರಣ ಏನಪ್ಪ ಅಂದ್ರೆ, ಬಜೆಟ್ನಲ್ಲಿ ರೈತಗೆ ಸಂಬಂಧಪಟ್ಟಂತಹ ಅದು ಉಪಯೋಗ ಆಗಂಥ ಯಾವುದೇ ವಿಷಯಗಳು ಪ್ರಸ್ತಾಪ ಆಗಿಲ್ಲ. ಯಾವ್ಯಾವುದೋ ಯೋಜನೆಗಳದಾವು, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ರೈತಗೇನು ಬೇಕು? ಒಳ್ಳೆ ಬೀಜ ಬೇಕು, ಗೊಬ್ಬರ ಬೇಕು, ಇವಿದ್ದ ಮೇಲೆ ಅದಕ್ಕೆ ನೀರು ಬೇಕು ಬೆಳ್ಯಾಕ, ಅದಕ್ಕೆ ವಿದ್ಯುತ್ ಬೇಕು. ಇವೆಲ್ಲ ಕೊಟ್ಟರೆ ನಮ್ಮ ಬೆಳೆ ಬಂದ ಮೇಲೆ ನಿಜವಾದ ಬೆಲೆ ಬೇಕು. ಇವ್ಯಾವು ನಮಗೆ ಅದರ ಪ್ರಸ್ತಾಪ ಇಲ್ಲ. ಎಮ್ ಎಸ್ ಪಿ ನಾವು ಬೆಳೆದ ಬೆಲೆಗೆ ಬೆಳೆಗೆ ಬೆಲೆ ಫಿಕ್ಸ್ ಮಾಡಿರಿ, ಬೆಂಬಲ ಬೆಲೆನ, ವೈಜ್ಞಾನಿಕ ಬೆಲೆನ, ಇದು ಮಾಡಿದ ಮೇಲೆ ಇದನ್ನು ಕಾನೂನು ರೂಪ ಕೊಡ್ರಿ ಅಂತೇಳಿ ಹದಿಮೂರು ತಿಂಗಳು ದೆಹಲಿ ಹೋರಾಟ ಮಾಡಿದ ರೈತರು. ಅದು ಯಾವುದೇ ವಿಷಯ ಇದರ ಪ್ರಸ್ತಾಪ ಆಗಿಲ್ಲ. ಇಷ್ಟೆಲ್ಲ ದೊಡ್ಡ ದೊಡ್ಡ ನೀರಾವರಿ ಯೋಜನೆಗಳದಾವು, ಕೃಷ್ಣ ಇರ್ಬೋದು, ತುಂಗಾ ಇರ್ಬೋದು, ಭದ್ರಾ ಇರ್ಬೋದು, ಕಾವೇರಿ ಇರ್ಬೋದು, ನಮ್ದು ಇಲ್ಲೇ ಹಾವೇರಿಯಾಗ ಬೇಡ್ತಿ ವರದಾ ನದಿ ಇರ್ಬೋದು, ಮಹದಾಯಿ ಇರ್ಬೋದು. ಯಾವುದೇ ಯೋಜನೆಗಳಿಗೆ, ನೀರಾವರಿ ಯೋಜನೆಗೆ ಹಣ ಇಟ್ಟಿಲ್ಲ. ಮತ್ತಿನ್ನು ಸಾಲ ಸುದ್ದಿ ಮಾತಾಡ್ತಾರೆ. ಸಾಲದಾಗ ಒಂದು ತಿಂಗಳ ಅಥವಾ ಒಂದು ವರ್ಷ ಈ ಅತಿವೃಷ್ಟಿ ಅನಾವೃಷ್ಟಿ ಆದಾಗ ನಾವು ಸರಿಯಾಗಿ ತುಂಬಲಿಲ್ಲ ಅಂದ್ರೆ, ಡ್ಯೂ ಆದ್ರೆ ಅಥವಾ ಒಂದು ದಿವ್ಸ ಲೇಟ್ ಆದ್ರೆ ಸಿಬಿಲ್ ಸ್ಕೋರ್ ಕಡಿಮೆ ಆಕೈತಿ. ಒಮ್ಮೆ ಸಿಬಿಲ್ ಸ್ಕೋರ್ ಕಡಿಮೆ ಆದ್ರೆ ಜೀವನ ಪೂರ್ತಿ ಅವನಿಗೆ ಸಾಲಿಲ್ಲ. ಮತ್ತು ಅವ ಬಡ್ಡಿ ಸಾಲಕ್ಕೆ ಹೋಗ್ಬೇಕು, ಮೀಟ್ರ್ ಬಡ್ಡಿ ಅವ್ರ ಹತ್ರ ಹೋಗ್ಬೇಕು. ಆ ಸಿಬಿಲನ್ನು ಕೃಷಿ ಸಾಲದಿಂದ ಹೊರಗಿಡ್ರಿ ಅಂತ ನಮ್ಮದು ಭಾಳ ದಿವಸದ ಬೇಡಿಕೆ ಐತಿ. ಅದೊಂದು ಸಣ್ಣ ಬೇಡಿಕೆ ಮಾಡಿಲ್ಲ. ನಬಾರ್ಡ್ನಿಂದ ಸಾಲ ಕೊಟ್ರೆ ನಮ್ಮೆಲ್ಲ ಕೆ ಸಿ ಸಿ ಬ್ಯಾಂಕು ಆಮೇಲೆ ಪಿ ಎಲ್ ಡಿ ಬ್ಯಾಂಕ್ನ ಸಾಲ ತಗೊಂತೀವಿ ಮೂರು ಪರ್ಸೆಂಟ್ನಾಗ. ನಬಾರ್ಡ್ನಿಂದ ಕೊಡೋ ಸಾಲ ಕಟ್ ಮಾಡ್ಯಾರ, ಅರವತ್ತು ಪರ್ಸೆಂಟ್ ಕಟ್ ಮಾಡ್ಯಾರ. ಅದ್ರಾಗ ಹೆಚ್ಚು ಮಾಡಿದ್ದು ಎಲ್ಲಿ ಸುದ್ದಿಲ್ಲ.
ಮತ್ತು ಇವಿಷ್ಟೆಲ್ಲದರ ನಡುವೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಮಾಡ್ತೀವಿ, ಅಕಸ್ಮಾತ್ ಬೆಳೆ ಕೈ ಕೊಟ್ಟರೆ ದುಡ್ಡು ಬರ್ತದೆ. ಇಲ್ಲ, ಅದ್ರಾಗ ಹೆಂಗೆ ಬೇಕಂಗೆ ತಿದ್ದುಪಡಿ ಮಾಡ್ಕೊಂಡಾರ ಮೊನ್ನೆ. ಇವತ್ತು ಕುತ್ಕೊಂಡು ತೀರ್ಮಾನ ಮಾಡಿ ಈ ಹಿಂದೆ ಎರಡು ವರ್ಷದಿದ್ದ ಅದು ಅನ್ವಯ ಅಂತಾರ. ಆ ಪ್ರಧಾನಮಂತ್ರಿ ಫಸಲ್ ಯೋಜನೆ ತಿದ್ದುಪಡಿಯೂ ಸಹಿತ ಇದರ ಸೇರಿಸ್ಬೋದಾಗಿತ್ತು, ಯಾವುದು ಮಾಡಿಲ್ಲ. ಹಂಗಾರೆ ಹಿಂಗಿದ್ದಾಗ ಇದು ಹೆಂಗೆ ರೈತ ಪರ ಆಕತಿ? ಇದು ರೈತ ವಿರೋಧಿ ಬಜೆಟ್, ನಿರಾಶಾದಾಯಕ ಬಜೆಟ್, ಕೃಷಿ ವಿರೋಧಿ ಬಜೆಟ್.